ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Deepu ಮಾತಾಡ್ತಿದ್ದೀನಿ ಅಂತ ನೀವು ನೋಡಿರ್ತೀರಾ. ಅವಳೊಬ್ಬಳು ಮೆಂಟಲ್ಲು ಲೂಸ್ ಹೆಂಗಾಡ್ತಾಳೆ ನೋಡು ಅಂತ ಅಂತಿದ್ರು. ಅವ್ರು ಚೀ ಅಂದವ್ರು ನಾಳೆ ನನ್ನ ಜೊತೆ ಬಂದು ಫೋಟೋ ತೆಕ್ಕೊಂಡು ಮಾತಾಡಿಸ್ತಾರೆ ಅನ್ನೋ ನನಗೆ ಮೈಂಡಲ್ಲಿ ಓಡ್ತಿತ್ತು.
Yes, super
ಸ್ಕೂಲಲ್ಲೆಲ್ಲ ನನ್ನನ್ನು ರೇಗಿಸ್ತಿದ್ರು, ಇವ್ನು ಹುಡುಗಿ ಥರ ಆಡ್ತಾನೆ, ಇವ್ನ ಇವನ ಜೊತೆ ಯಾಕೆ ಸೇರ್ತೀರಾ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ನಮ್ಮ ಮನೇಲಿ ನಮ್ಮ ಮಾವ ಎಲ್ಲ ಹೊಡಿತಿದ್ರು, ಹಿಂಗೆಲ್ಲ ಹಿಂಗೆ ಹುಡುಗಿ ಥರ ಆಡ್ತಾನೆ ಅವ್ನು, ಹುಡುಗಿ ಜೊತೆ ಹೋಗಿ ಸೇರ್ತಾನೆ, ಗಂಡಸ್ ಥರನೇ ಇಲ್ಲ ಅವ್ನಿಗೆ, ಗಂಡಸ್ ಥರನೇ ಇಲ್ಲ ಅವ್ನಿಗೆ. ಸಿಗ್ನಲಲ್ಲಿ ಹೋಗಿ ಕಲೆಕ್ಷನ್ ಮಾಡಿ ಅವ್ರಿಗೆ ಅಮೌಂಟ್ ಕೊಟ್ಟು ಆಮೇಲೆ ಈ ಥರ ಎಲ್ಲ ಸರ್ಜರಿ ಮಾಡಿಸ್ಕೊಂಡು ಒಂದು ಹುಡುಗಿ ಆದೆ. ಅವ್ರ ಕಮ್ಯುನಿಟಿ ಜಾಯ್ನ್ ಆದಾಗ ಅವ್ರು ಏನು ಹೇಳ್ತಿದ್ರು ಅಂದರೆ, ಈ ಥರ ನಮ್ಮದ್ರಲ್ಲಿ ಒಂದು ಕಲೆಕ್ಷನ್ ಮಾಡಬೇಕು, ಇಲ್ಲಾಂದ್ರೆ ಒಂದು ಸೆಕ್ಸ್ ವರ್ಕ್ ಮಾಡಬೇಕು.
ಮೇಡಮ್ ನಮಸ್ತೆ, ಈ ಸಂಜೆ ನ್ಯೂಸ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ವಿಶೇಷವಾಗಿ ನಮ್ಮ ಈ ಸಂಜೆನಲ್ಲಿ ಮಂಗಳಮುಖಿಯರಂದರೆ ಸಾಕಷ್ಟು ಜನ ವ್ಯೂವರ್ಸ್ಗಳು ತುಂಬ ಕ್ಯೂರಿಯಾಸಿಟಿ ಅವ್ರಿಗೆ ನಿಮ್ಮ ಬಗ್ಗೆ ತಿಳ್ಕೊಳ್ಳೋದು ಆಸಕ್ತಿ ಜಾಸ್ತಿ ಜನಕ್ಕಿದೆ. ಸೊ ತಾವು ಕೂಡ ಮಂಗಳಮುಖಿ, ಈಗಾಗಲೇ ಟ್ರೆಂಡಿನಲ್ಲಿದ್ದೀರಿ, ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡಿನಲ್ಲಿರುವಂಥವ್ರು. ನಿಮ್ಮ ಸಿಗ್ನೇಚರ್ ಆ ವಾಯ್ಸ್ ಇದೆಯಲ್ಲ, ಅದು ಅದ್ರ ಮೂಲಕ ನಮ್ಮ ವ್ಯೂವರ್ಸ್ಗೆ ಇಂಟ್ರೊಡಕ್ಷನ್ ಮಾಡ್ಕೊಳ್ಳೋಣ. ಸೊ ನಿಮ್ಮದು ಫಸ್ಟ್ ಆಫ್ ಆಲ್ ನಿಮ್ಮದು ಇಂಟ್ರೊಡಕ್ಷನ್ ಮಾಡ್ಕೊಳ್ಳೋದಾದರೆ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Deepu ಮಾತಾಡ್ತಿದ್ದೀನಿ ಅಂತ ನೀವು ನೋಡಿರ್ತೀರಾ ಅಲ್ವಾ ಫ್ರೆಂಡ್ಸ್. ಇವತ್ತು ನಾನು ಈ ಸಂಜೆ ನ್ಯೂಸ್ಗೆ ಇನ್ವೈಟ್ ಮಾಡಿದ್ರು. ಸೊ ಇಲ್ಲಿ ನಂಗೆ ತುಂಬ ಖುಷಿ ಆಗ್ತಿದೆ ಇಲ್ಲಿ ಬಂದಿರೋದಕ್ಕೆ.
ಸೂಪರ್ ಮೇಡಮ್, ಇವಾಗ ಗೊತ್ತಾಗಿರುತ್ತೆ ವ್ಯೂವರ್ಸ್ಗೆ ನೀವು ಯಾರು ಅಂತ. ಸೊ ನೀವು ಈಗಾಗಲೇ ಸಿನಿಮಾದಲ್ಲಿ ಕೂಡ ಮಾಡಿದ್ದೀರಿ ಅಂತೇಳಿ ಕೇಳ್ಪಟ್ಟಿರೋಂಥದ್ದು.
ಖಂಡಿತ
ಸೊ ಅದ್ರ ಬಗ್ಗೆ ಹೇಳ್ಕೊಡಿ, ಹೇಳೋದಾದರೆ.
ಮಾಡಿದ್ದೀವಿ. ಅಂಡ್ ಅಂದರೆ ಮಾಡಿದ್ದೀವಿ, ಬಟ್ ಇವಾಗ ನಮ್ಮಂಥವ್ರನ್ನ ಅಂತ ಬೇಗ ತಗೊಳ್ಳಲ್ಲ ಯಾರೂ. ಯಾಕೆಂತಾರೆ ಅಯ್ಯೋ ಅವ್ರು Transgender, ಅವ್ರನ್ನ ಹೆಂಗೆ ತಗೊಳಕ್ಕಾಗುತ್ತೆ, ಅವ್ರು ಓದಿರ್ತಾರ ಇಲ್ವಾ, ಆಮೇಲಿಂದ ಅವ್ರು ಕೊಡೋ ಇದನ್ನ ಲೆಸನ್ಸ್ನ ನಾವು ನೋಡ್ತಿಲ್ದಂಗೆ ಬಹೈಟ್ ಮಾಡ್ಕೋಬೇಕು. ಬಟ್ ಆಮೇಲಿಂದ ಇವಾಗ ಅಲ್ಲಿ ಸಮಥಿಂಗ್ ಎಲ್ಲರೂ ಗರ್ಲ್ಸ್ ಇರ್ತಾರೆ, ನಮ್ಮನ್ನ ಹೆಂಗೆ ಅವ್ರು ಮಾತಾಡಿಸ್ತಾರೆ. ಬಟ್ ಆಮೇಲಿಂದ ನಾನು ಇವಾಗ ಇನ್ಸ್ಟಾದಲ್ಲೇ ಫೇಮ್ ಆಗಿದ್ದೀನಿ. ಬಟ್ ಆವಾಗ ಅವರು ಕರೆದ್ರು, ಹಿಂಗೆ ಹಿಂಗೆ ಮ್ಯಾಮ್ ಹಿಂಗೆ ಬೇಕು, ಈ ಥರ ಬರ್ತೀರಾ ಅಂತ. ಸರಿ ಆಯಿತು ಬರ್ತೀನಿ ಬಿಡಿ ಅಂತಂದಾಗ ಅವ್ರು ಕರೆದ್ರು. ಕರೆದಾದ್ಮೇಲೆ ಅಲ್ಲಿ ಹೋದ್ಮೇಲೆ ನನಗೆ ಒಂಥರ ಅವ್ರು ಹೇಳಿದ್ರು, ನೀವೇ ಎಲ್ಲ ಒಂದು ಹೆಣ್ಣು ಥರನೇ ಇದ್ದೀರಲ್ವಾ, ನೀವು ಆ ಥರ ಕಾಣೋದೇ ಇಲ್ಲ, ಅದರಲ್ಲಿ ಏನಿದೆ ಬನ್ನಿ ಅಂತಂದ್ಬಿಟ್ಟು ನಂಗೆ ತುಂಬ ಖುಷಿ ಆಯಿತು. ನಾನು ಒಂದು ಮೂವಿಯಲ್ಲಿ ಬರ್ತಾ ಇದ್ದೀನಿ ಅನ್ನೋ ನನಗೆ ಒಂಥರ ಫೀಲ್ ಆಗ್ತಿತ್ತು. ಬಟ್ ಆಮೇಲಿಂದ ಆದಮೇಲೆ ಗೊತ್ತಾಯಿತು, ಓ ಈ ಥರ ಎಲ್ಲ ಹಿಂಗೆಲ್ಲ ಇದೆಯಾ ಅಂತ. ನಂಗೆ ತುಂಬ ಅಂದರೆ ನಂಗೆ ರಿಲೀಸ್ ಆಗಿದ ತಕ್ಷಣ ನಂಗೆ ತುಂಬ ಆ ಫಿಲಮ್ ಯಾವಾಗ ನೋಡಬೇಕು ಅಂತ ಇದಾಗ್ಬಿಟ್ಟಿತ್ತು.
ಹ್ಞೂ
ಬಟ್ ಆಮೇಲಿಂದ ಅಲ್ಲಿ ಹೋಗೋದು ಏನು ತಡ, ಬಟ್ ನನ್ನ ಫ್ಯಾನ್ಸ್ ತುಂಬ ಬಂದ್ಬಿಟ್ಟಿದ್ರಲ್ಲಿ, ತುಂಬ ಖುಷಿ ಆಯ್ತು ನನಗೆ ಆ ಮೂವಿಯಲ್ಲಿ.
ಯಾವ ಫಿಲಿಮು ಮತ್ತು ಕ್ಯಾರೆಕ್ಟರ್ ಬಗ್ಗೆ ಇಂಟ್ರೊಡಕ್ಷನ್ ಮಾಡಿ.
ಆ್ಯಂಡ್ ಜೈಲರ್ ಜಯಲಕ್ಷ್ಮಮ್ಮ ಅಂತ, ಸೊ ಅವರು ಇದರಲ್ಲಿ ಒಂದು ಸುಧಾಕರ್ ಅವರು, ಅವರು ಇನ್ಸ್ಟಾದಲ್ಲೆಲ್ಲ ಫೇಮ್ ಆಗಿದ್ದಾರೆ. ಅವ್ರ ಜೊತೆ ಒಂದು ಲವರ್ ಪಾರ್ಟ್ ಮಾಡಿದ್ದೆ. ಬಟ್ ಆಮೇಲಿಂದ ಅದು ಇದಾಗುತ್ತೆ ಅಂತಂದ್ಬಿಟ್ಟು ನನಗೆ ಕೇಸ್ ಹಾಕ್ಬಿಟ್ಟು ಮತ್ತೆ ಆಮೇಲಿಂದ ಇದಕ್ಕೆ ಜೈಲಿಗೆ ಹಾಕ್ತಾರೆ.
ಹ್ಞೂ ಸೊ
ಹಾಂ, ಆ ಪಾರ್ಟ್ ಕೊಟ್ಟಿದ್ರು. ಸೊ ಎರಡು ಪಾರ್ಟ್ ಕೊಟ್ಟಿದ್ರು ಅಷ್ಟೇ ನನಗೆ.
ಹ್ಞೂ ಪೇಮೆಂಟ್ ಕೊಟ್ರಾ ಅಥವಾ ಫಿಲಿಮ್ ಟೀಮವರು ಅಥವಾ ಸುಮ್ಮನೆ ಹಾಗೆ ಫ್ರೀ ಮಾಡಿಸ್ಕೊಂಡ್ರೆ ಕ್ಯಾರೆಕ್ಟರ್?
ಹ್ಞೂ ಇಲ್ಲ ಇಲ್ಲ ಇಲ್ಲ, ಪೇಮೆಂಟ್ ಕೊಟ್ಟರು, ಪೇಮೆಂಟ್ ಕೊಟ್ಟರು.
Super super madam. ಇನ್ನು ನೀವು ರೀಲ್ಸ್ಗಳ ಮೂಲಕನೇ ಜನಗಳ ಜನಗಳಿಗೆ ನೀವು ರೀಚ್ ಆಗಿರುವಂಥವ್ರು. ಆ ರೀಲ್ಸ್ ಎಲ್ಲ ಮಾಡ್ತಾ ಇದ್ರಲ್ಲ, ಎಲ್ಲಿ ಮಾಡ್ತಾ ಇದ್ದಿದ್ದು ಮತ್ತು ಯಾರೆಲ್ಲ ಇರ್ತಾ ಇದ್ರಿ ರೀಲ್ಸಲ್ಲಿ?
ಬಟ್ ಯಾರೂ ಇರ್ತಿರ್ಲಿಲ್ಲ. ಬಟ್ ನಾನು ನನ್ನ ಮೊಬೈಲ್ ನಾನೇ ಇಟ್ಕೊಂಡು ಒಂದು ಗೋಡೆ ಇರುತ್ತಲ್ವ ಅಲ್ಲಿ ಇಟ್ಕೊಂಡೆ ನಾನು ಮಾಡ್ತಿದ್ದೆ. ಬಟ್ ಆಮೇಲಿಂದ ಇವಾಗ ಈಚೆ ಹೋದಾಗ ಸೊ ಇಲ್ಲೇ ಏನಾದರೂ ಒಂದು ಕಂಟೆಂಟ್ ಮಾಡ್ಬೋದಲ್ವ ಅಂತ ಅಂದ್ಬಿಟ್ಟು ರೆಡಿ ರೋಡಲ್ಲಿ ಸಿಗ್ನಲಲ್ಲೂ ಮಾಡಿದ್ದೀನಿ. ಬಟ್ ಆಮೇಲಿಂದ ಬೇರೆ ಕಡೆ ಹೋದಾಗೂ ಅಲ್ಲಿ ಮಾಡಿದ್ದೀನಿ. ನನ್ನ ಫ್ಯಾನ್ಸ್ ಸಿಕ್ಕಿದಾಗ ಇವಾಗ ಅವ್ರಿಗೆ ನಾನು ಫ್ಯಾನ್ಸ್ ಸಿಕ್ಕಿದಾಗ ಅವರೊಂದು ಮಾತು, ಅಕ್ಕ ನಿಮ್ಮ ಸಿಗ್ನೇಚರ್ ನಮಗೊಂದು ರೀಲ್ಸ್ ಮಾಡ್ಕೊಡಕ್ಕ ಪ್ಲೀಸ್ ಅಕ್ಕ, ನನ್ನ ಫ್ರೆಂಡ್ ಬರ್ತಡೇ ವಿಶಸ್ ಕೂಡ ಮಾಡ್ತೀನಿ ನಾನು.
ಹ್ಞೂ ಹ್ಞೂ
ಬಟ್ ಆಮೇಲಿಂದ ಅಲ್ಲಿ ಮಾಡ್ತಿದ್ದೆ, ಎಲ್ಲಂದ್ರಲ್ಲೇ ಎಲ್ಲಂದ್ರಲ್ಲೇ ಮಾಡ್ತಿದ್ದೆ. ಅವಾಗ ನಮ್ಮನ್ನು ಏನಂತಿದ್ರು, ಅವಳೊಬ್ಬಳು ಮೆಂಟಲ್ಲು ಲೂಸ್ ಹೆಂಗೆ ಆಡ್ತಾಳೆ ನೋಡು ಅಂತ ಅಂತಿದ್ರು. ಬಟ್ ಆಮೇಲಿಂದ ನಮ್ಮ ಖುಷಿ, ಅವ್ರು ಅನ್ಕೊಂಡ್ಲಿ ಬಿಡು, ನಾನು ರೀಲ್ಸಲ್ಲಿ ಮುಂದೆ ಬರ್ತೀನಿ, ಅವ್ರು ಚೀ ಅಂದವ್ರು ನಾಳೆ ನನ್ನ ಜೊತೆ ಬಂದು ಫೋಟೋ ತೆಕ್ಕೊಂಡು ಮಾತಾಡಿಸ್ತಾರೆ ಅನ್ನೋ ನನಗೆ ಮೈಂಡಲ್ಲಿ ಓಡ್ತಿತ್ತು.
ಹ್ಞೂ ಎಸ್, ಸೂಪರ್.
ಬಟ್ ಇವತ್ತು ಅದೇ ಜಾಗದಲ್ಲಿ ಬರ್ತಾರೆ ನನ್ನನ್ನು ಮಾತಾಡ್ಸಕ್ಕೆ, ನಂಗೆ ಅವ ತುಂಬ ಖುಷಿ ಆಗುತ್ತೆ ಅವಾಗ.
ಹ್ಞೂ
ಅವತ್ತು ಅವ್ರು ಅನ್ಕೋಬೋದು, ಮೇಡಮ್ ನಿಮ್ಗೆ ಅವತ್ತು ಹಂಗೆ ಅಂದ್ವಲ್ಲ ಬೇಜಾರು ಮಾಡ್ಕೋಬೇಡಿ ಅಂತ. ನಾನು ಬೇಜಾರು ಮಾಡ್ಕೊಂಡಿಲ್ಲ, ಅದು ನಿಮ್ಗೆ ಅನಿಸುತ್ತೆ ನಾನು ರೀಲ್ಸ್ ಮಾಡೋ ಪ್ರಕಾರ. ಆಮೇಲೆ ನೀನು ನಾನೊಂದು ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡ್ತಿದ್ದಾಗ ಬಟ್ ಅವಾಗ ಅವ್ರಿಗೆ ಅನಿಸುತ್ತೆ, ಚಿ ಇವ್ರನ್ನ ನಾವು ಬೈದ್ಬಿಟ್ವಲ್ಲ, ಬಟ್ ಇವರು ಎಷ್ಟು ಸಪೋರ್ಟ್ ಮಾಡ್ತಾರೆ ನಮ್ಮಂಥವ್ರಿಗೆಲ್ಲಾನು ಅಂತನ್ನೋ ಒಂದು ಇದಾಗ್ತಿತ್ತು.
ಹ್ಞೂ ಹ್ಞೂ ಸೊ ಅದು ನಿಮ್ಗೆ ಆ ಸಿಗ್ನೇಚರ್ ವಾಯ್ಸ್ ಇದೆಯಲ್ಲ, ಅದು ನಿಮ್ಗೆ ಹೆಂಗೆ ಬಂದಿದ್ದದು?
ಹ್ಞೂ ಅದು ಹೆಂಗೆ ಅಂತಂದರೆ, ಬಟ್ ನನಗೆ ಎಲ್ಲರೂ ಏನೇನೋ ಮಾಡ್ತಾರೆ, ಬಟ್ ನಾವ್ಯಾಕೆ ಏನೇನೋ ಕಿರ್ಚೋದಂತೆ ಹೆಂಗೆ ಹೆಂಗೆ ಮಾಡ್ತಾರೆ. ಬಟ್ ನನ್ನ ವಾಯ್ಸು ಅಲ್ಲಿ ಒಂಥರ ಆಯಿತು. ಬಟ್ ಅವಾಗ ನಾನು ಅಹ ಅನ್ನೋದು ಹೆಂಗೆ ಅಂತ ಅಂದ್ಬಿಟ್ಟು ಒಂದು ಫೀಲ್ ಆಗ್ತಿತ್ತು. ಬಟ್ ನಾನು ಸುಮ್ಮನೆ ಹಿಂಗೆ ಅಹ ಅನ್ನಲ್ವ, ಆವಾಗ ನನಗೊಂಥರ ಖುಷಿ ಆಗ್ತಿತ್ತು. ಆವಾಗಿಂದನೇ ನಾನು ಮಾಡೋಕ್ಕೆ ಕಲ್ತ್ಕೊಂಡಿದ್ದು.
ಹ್ಞೂ ಸೊ ಅದ್ರ ಮೂಲಕನೇ ನಿಮಗೆ ಇನ್ಸ್ಟಾದಲ್ಲಿ ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಕ್ಕಾಪಟ್ಟೆ ಫ್ಯಾನ್ಸ್ ಫಾಲೋವರ್ಸ್ ಕೂಡ ಜಾಸ್ತಿ ಆದರು. ಇವಾಗ ಎಷ್ಟು ನಿಮ್ಮ ನಿಮ್ಮ ಫಾಲೋವರ್ಸ್ ಎಷ್ಟು ಜನ ಇದ್ದಾರೆ ಅಂತ?
ನನಗೆ ಒಂದು ಲಕ್ಷದ ಒಂದು ಸಾವಿರ ಫಾಲೋವರ್ಸ್ ಇದ್ದಾರೆ.
Wow, super, great. Okay, ಇನ್ನು ನಿಮ್ಮ ಪರ್ಸ್ನಲ್ ಲೈಫ್ಗೆ ಬರೋದಾದರೆ, ಸೊ ನಿಮ್ಮ ಚೈಲ್ಡ್ಹುಡ್ ಲೈಫ್ ಹೇಗಿತ್ತು? ಅಂದರೆ ನಿಮ್ಮ ಬಾಲ್ಯದ ದಿನಗಳು ಹೇಗಿತ್ತು? ನೀವು ಹೆಂಗೆ ಈ ಒಂದು ಹುಡುಗನಾಗಿ ಮಂಗಳಮುಖಿಯಾಗಿ ಹೇಗೆ ನೀವು ಚೇಂಜ್ ಆದ್ರಿ ಅಂತ ಹೇಳ್ಕೊಳ್ಳಿ.
ಅಂದರೆ ನಾನು ಫಸ್ಟು ಸ್ಕೂಲ್ಗೆ ಹೋಗ್ತಿದ್ದೆ. ಬಟ್ ಆ ಸ್ಕೂಲ್ಗೆ ಹೋದಾಗ ನನಗೊಂಥರ ಫೀಲ್ ಆಗ್ತಿತ್ತು, ಈ ಥರ ಆಗಬೇಕು, ಹುಡುಗಿ ಥರ ಆಗಬೇಕು, ಆಮೇಲಿಂದ ಹುಡುಗಿ ಥರ ಆಗಬೇಕಾದ್ರೆ ಹೆಂಗಿರಬೇಕು ಅಂದರೆ ಸ್ಕೂಲಲ್ಲೆಲ್ಲ ನನ್ನನ್ನು ರೇಗಿಸ್ತಿದ್ರು, ಇವ್ನು ಹುಡುಗಿ ಥರ ಆಡ್ತಾನೆ, ಇವ್ನ ಇವನ ಜೊತೆ ಯಾಕೆ ಸೇರ್ತೀರಾ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಆಮೇಲೆ ನಾನು ಏಯ್ತ್ ಸ್ಟ್ಯಾಂಡರ್ಡು ಸೆವೆಂತ್ ಸ್ಟ್ಯಾಂಡರ್ಡ್ ಓದಬೇಕಾದಾಗ ನನ್ನ ಹಾರ್ಮೋನ್ಸ್ ಎಲ್ಲ ಚೇಂಜ್ ಆಗ್ತಿತ್ತು. ಬಟ್ ಆವಾಗ ನನಗೆ ಅನಿಸ್ತಿತ್ತು, ಅಯ್ಯೋ ಯಾಕೆ ಈ ಥರ, ನಾನು ಹುಡುಗಿ ಆಗಬೇಕಾದ್ರೆ ಯಾರನ್ನ ಮೀಟ್ ಮಾಡಬೇಕು ಅನ್ನೋ ಇದು. ಆವಾಗ ಈ ಥರ ನಮ್ಮೂರಿಗೆ ಈ ಥರ Transgender ಅನ್ನೋರು ಸೊ ಬರ್ತಿದ್ರು. ಅವಾಗ ಅವ್ರನ್ನ ನೋಡಿದ ತಕ್ಷಣ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ನೋಡಿ ಅವ್ರ ಥರ ಆಗ್ಬೇಕಂದ್ರೆ ಅವ್ರ ಹತ್ರ ಹೋಗಿ ಮಾತಾಡಬೇಕು ನೀನು, ಅವಾಗ ಹೋಗಿ ಅವ್ರ ಜೊತೆ ಹುಡುಗಿ ಹುಡುಗಿ ಥರನೇ ಮಾಡಿಸ್ತಾರೆ ಎಲ್ಲ ಹಂಗೆ ಹಿಂಗೆ ಅಂತಂದರು. ಅವಾಗ ನಮ್ಮ ಮನೇಲಿ ಒಪ್ತಿರಲಿಲ್ಲ. ನಾನು ಅವಾಗ ನಮ್ಮ ಮನೇಲಿ ಏನು ಹೇಳಿದ್ದೆ ಅಂದರೆ, ನಾನು ಕೆಲ್ಸಕ್ಕೆ ಹೋಗಿ ಬರ್ತೀನಿ ಅಂತ ಅಂದ್ಬಿಟ್ಟು ಒಂದು ಮಂತು ಅಂತಂದ್ಬಿಟ್ಟು ಹೋದಾಗ ಅವ್ರ ಕಮ್ಯುನಿಟಿ ಜಾಯ್ನ್ ಆದಾಗ ಅವ್ರು ಏನು ಹೇಳ್ತಿದ್ರು ಅಂದರೆ, ಈ ಥರ ನಮ್ಮದ್ರಲ್ಲಿ ಒಂದು ಕಲೆಕ್ಷನ್ ಮಾಡಬೇಕು, ಇಲ್ಲಾಂದರೆ ಒಂದು ಸೆಕ್ಸ್ ವರ್ಕ್ ಮಾಡಬೇಕು ನೋಡಿ, ಈ ಥರ ಮಾಡಬೇಕು ಅಂತಂದರು. ಅವಾಗ ಇಲ್ಲ ನಾನು ನಿಮ್ಮ ಥರ ಹುಡುಗಿ ಆಗಬೇಕಲ್ವಾ ಅಂತಂದಾಗ, ನೀನು ದುಡ್ಕೊಂಬಂದು ಕೊಟ್ಟರೆ ನಾವು ಮಾಡಿಸ್ತೀವಿ ಈ ಥರ ಅಂತ ಹೇಳಿದ್ರು. ಅವಾಗ ಹೌದಾ ಸರಿ ಆಯಿತು ಅಂತ ಅಂದ್ಬಿಟ್ಟು ಅವಾಗ ನಾನು ಹೋಗಿ ಸಿಗ್ನಲಲ್ಲಿ ಹೋಗಿ ಕಲೆಕ್ಷನ್ ಮಾಡಿ ಅವ್ರಿಗೆ ಅಮೌಂಟ್ ಕೊಟ್ಟು ಆಮೇಲೆ ಈ ಥರ ಎಲ್ಲ ಸರ್ಜರಿ ಮಾಡಿಸ್ಕೊಂಡು ಒಂದು ಹುಡುಗಿ ಆದೆ.
ಮನೇಲಿ ಹೆಂಗೆ ಗೊತ್ತು ಗೊತ್ತು ಯಾವಾಗ ಗೊತ್ತಾಯಿತು ನಿಮಗೆ ಮನೇಲಿ?
ಬಟ್ ಆಮೇಲೆ ನಾನು ಸರ್ಜರಿ ಆದಮೇಲೆ ನಮ್ಮ ಮನೆಯವ್ರಿಗೆ ನಾನು ಹೇಳಿದೆ, ನಾನು ಈ ಥರ ಆಗ್ಬಿಟ್ಟಿದ್ದೀನಿ, ಚೇಂಜ್ ಆಗಿಬಿಟ್ಟಿದ್ದೀನಿ, ಆ ಥರ ಈ ಥರ ಅಂದಕ್ಕೆ ನಮ್ಮ ಮನೆಯವರು ಈ ಥರ ನಮ್ಮ ನಮ್ಗೆ ಇದ್ದಿದ್ದೇ ಇಬ್ಬ ಒಬ್ಬ ಮಗ ಹಿಂಗೆಲ್ಲ ಆಗ್ಬಿಟ್ಟಿದ್ಯಾ, ಹಿಂಗೆ ಹೊಲ್ಟೋಗ್ಬಿಟ್ಟಿದ್ಯಾ ಅಂತಂದ್ಬಿಟ್ಟು ಕಣ್ಣಲ್ಲಿ ನೀರು ಹಾಕಿದ್ರು. ಮತ್ತೆ ಮಾತಾಡ್ಸಿಲ್ಲ, ಎರಡು ವರ್ಷ ಮಾತಾಡ್ಸಿಲ್ಲ. ಆಮೇಲೆ ಆಮೇಲೆ ಅವರವರೇ ಕಾಲ್ ಮಾಡಿ ಮಾತಾಡಿದ್ರು ನನ್ನ.
ಯಾವ ಊರು ಮೇಡಮ್?
ನಾನು ಬಂದ್ಬಿಟ್ಟು ಇಲ್ಲಿ ದೊಡ್ಡಬಳ್ಳಾಪುರ.
ಹ್ಞೂ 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 ಎಷ್ಟು ಜನ ನಮ್ಮ ಫ್ಯಾಮಿಲಿಲಿ ಮನೇಲಿ ಎಷ್ಟು ಜನ ಇದ್ದಾರೆ?
ಅಂದರೆ ಫ್ಯಾಮಿಲಿ ಮನೆಯಲ್ಲಿ ನಾನು ನಮ್ಮ ಮೂರು ಜನ ಮಕ್ಕಳು, ನನ್ನ ತಂಗಿ ಒಬ್ಳಿದ್ದಾಳೆ, ತಮ್ಮ ಇದ್ದಾನೆ.
ಹ್ಞೂ ಹ್ಞೂ ಓ, ನೀವೇ ದೊಡ್ಡವರು, ಮನೆ ಜವಾಬ್ದಾರಿ ಇತ್ತು.
ಸೊ ಎಲ್ಲರೂ ಇದ್ದಾರೆ. ನಾನೇ ದೊಡ್ಡವರು ಮನೆಗೆ. ಹಾಂ ಹೌದೌದು.
ಮತ್ತು ಅಪ್ಪ ಅಮ್ಮ ಹೆಂಗೆ ಇದಕ್ಕೆ ಮತ್ತೆ ಅಪೋಸ್ ಮಾಡೇ ಮಾಡಿರ್ತಾರೆ?
ಅಪೋಸ್ ಮಾಡಿರ್ತಾರೆ ಅಂದರೆ ಕಂಪ್ಲೇಂಟ್ ಕೊಟ್ಟಿದ್ರು. ಬಟ್ ಆಮೇಲೆ ಹಿಂಗೆ ಹಿಂಗೆಲ್ಲ ನನ್ನ ಮಗನ ಕರ್ಕೊಂಡೋಗ್ಬಿಟ್ಟು ಈ ಥರ ಮಾಡಿದ್ರು ಅಂತ. ಬಟ್ ಅಲ್ಲಿ ನಾನು ಫಸ್ಟು ನಾನು ಚೇಂಜ್ ಆಗಿರೋದು ಅಂದರೆ ಅವ್ರಿಗೆ ಗೊತ್ತಿಲ್ಲ ನಾನೇ ಹೋಗಿದ್ದೀನಿ ಅಂತ.
ಹ್ಞೂ ಹ್ಞೂ
ಅವ್ರೇನು ಅನ್ಕೊಂಡಿರ್ತಾರೆ, ಇವ್ರು Transgender ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ, ನನ್ನ ಮಗನ ಹಾಳು ಮಾಡ್ಬಿಟ್ಟು, ಇದ್ದಿದ್ದು ನನ್ನ ಮಗ ದೊಡ್ಡ ಮಗ, ಇವರಿಬ್ಬರಿಗೂ ಗೊತ್ತಾಗಲ್ಲ, ಇವನೇ ಓದ್ತಾ ಇದ್ದಿದ್ದು, ಇವನೇ ಮಾಡ್ತಿದ್ದು ಅಂತಂದ್ಬಿಟ್ಟು ಆವಾಗ ಹಂಗೆ ಕರ್ಕೊಂಡು ಹೋಗ್ಬಿಟ್ಟು ಮಾತಾಡಿದ್ದಕ್ಕೆ ಆಮೇಲೆ ನಮ್ಮ ಅಮ್ಮನಿಗೆ ಹೇಳ್ದೆ, ನಮ್ಮ ನಾನು ಇಷ್ಟಪಟ್ಟೆ ಹೋಗಿ ನಾನು ಮಾಡ್ಕೊಂಡಿದ್ದೀನಿ, ಅವರಿಂದ ನನಗೇನು ಪ್ರಾಬ್ಲಮ್ ಆಗಿಲ್ಲ ಅಂತ ಹೇಳಿದೆ.
ಹ್ಞೂ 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 ನೀವು ಯಾವ ಸ್ಟ್ಯಾಂಡರ್ಡಲ್ಲಿ, ನೀವು ಎಷ್ಟನೇ ತರಗತಿನಲ್ಲಿ ಈ ಥರ ಚೇಂಜ್ ಆಗೋದಕ್ಕೆ ಸ್ಟಾರ್ಟ್ ಆಗಿದ್ದು?
ಅಂಡು ನಾನು ಸೆವೆಂತ್ ಸ್ಟ್ಯಾಂಡರ್ಡಲ್ಲೇ ನನಗೆ ಒಂಥರ ಅಂದರೆ ನಾನು ಒಂದು ಹುಡುಗ ಒಂದು ಹುಡುಗಿ ಹೋಗ್ಬೇಕಾದಾಗ ನನಗೆ ಏನು ಅನಿಸ್ತಿತ್ತು ಅಂತಂದರೆ, ಆ ಹೆಂಗೆ ಹೋಗ್ತಾನೆ ನೋಡಿ ಲವರ್ಸು, ನಾನು ನನ್ನ ಜೀವನ ನಾನು ಹಂಗೆ ಮಾಡ್ಕೋಬೋದಲ್ವಾ, ನಾನು ಅವಾಗ ಆಡ್ತಿದ್ದೆ ಹುಡುಗಿ ಥರ ಆಡ್ತಿದ್ದೆ.
ಓ, ಸೆವೆಂತಲ್ಲೇ?
ಬಟ್ ನಮ್ಮ ಮನೇಲಿ ನಮ್ಮ ಮಾವ ಎಲ್ಲ ಹೊಡಿತಿದ್ರು, ಹಿಂಗೆಲ್ಲ ಹಿಂಗೆ ಹುಡುಗಿ ಥರ ಆಡ್ತಾನೆ ಅವ್ನು, ಹುಡುಗಿ ಜೊತೆ ಹೋಗಿ ಸೇರ್ತಾನೆ, ಗಂಡಸ್ ಥರನೇ ಇಲ್ಲ ಅವನಿಗೆ ಅಂತೆಲ್ಲ ಎಲ್ಲ ಮಾಡ್ತಾ ಇರ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲಿಂದ ಅದು ನನ್ನ ಇಷ್ಟ, ಅದು ನನ್ನ ಹಾರ್ಮೋನ್ಸ್ ಚೇಂಜ್ ಆದರೆ ನಾನೇನು ಮಾಡೋಕ್ಕಾಗಲ್ಲ, ಆ ದೇವರ ಹಣೆ ಬರದಲ್ಲಿ ಏನು ಬರ್ತಿತ್ತನೋ ಅದೇ ಥರನೇ ಆಗಿದೆ ಅಲ್ವಾ.
ಹ್ಞೂ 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 ಖಂಡಿತ.
ಸೊ ಅದಕ್ಕೆ ನಾನು ಇಷ್ಟು ತುಂಬ ಇದಾಗಿ ಕಷ್ಟಪಟ್ಟು ಬಂದಿದ್ದೀನಿ.
ಹ್ಞೂ ಹ್ಞೂ ಅಂದರೆ ಯಾವ ಥರ ನಿಮ್ಮ ಫೀಲಿ ಫೀಲಿಂಗ್ಸ್ ಎಲ್ಲ ಯಾವ ಥರ ಚೇಂಜ್ ಆಗ್ತಾಯಿತ್ತು ಅಂತ ಆ ಆ ದಿನಗಳಲ್ಲಿ?
ಅಂದರೆ ಆ ದಿನಗಳಲ್ಲಿ ನನಗೆ ತುಂಬ ಹುಡುಗಿ ಥರ ನಾನು ಸೀರೆ ಉಟ್ಕೋಬೇಕು, ಲಿಪ್ಸ್ಟಿಕ್ ಹಾಕ್ಕೋಬೇಕು, ಒಂದು ಹುಡುಗಿ ಆಗಬೇಕು ಅನ್ನೋ ನನ್ನ ಕನಸಿತ್ತು.
ಹ್ಞೂ ಹ್ಞೂ
ಬಟ್ ಇವತ್ತು ಆ ಹುಡುಗಿ ಥರ ಹಾಗೆ ನಿಂತಿದ್ದೀನಿ.
ಅದನ್ನು ಕಂಟ್ರೋಲ್ ಮಾಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ.
ಆಗ್ತಿರಲಿಲ್ಲ, ನಾನು ಎಷ್ಟು ಕಷ್ಟಪಟ್ಟರು ಅದು ಆಗ್ತಿರಲಿಲ್ಲ. ನನಗೆ ಮನಸ್ಸೆಲ್ಲ ಒಂದು ಹುಡುಗಿ ಆಗಬೇಕು ಆಗಬೇಕು ಆಗಬೇಕು, ತುಂಬ ಕಷ್ಟಪಟ್ಟು ಒಂದು ಅವ್ರ ಕಮ್ಯುನಿಟಿಗೆ ಜಾಯಿನ್ ಆಗಿನೂ ನಾನು ಆಗಲೇಬೇಕು ಅಂತಂದ್ಬಿಟ್ಟು ಅವ್ರು ಹೇಳ್ದಂಗೆ ನಾನು ಎಷ್ಟು ಸಂಪಾದನೆ ಮಾಡಿಕೊಟ್ಟಾದ್ಮೇಲೆ ಅವ್ರು ಹಿಂಗೆ ಹಿಂಗೆ ಕರ್ಕೊಂಡೋಗ್ಬಿಟ್ಟು ಅಲ್ಲಿ ಹಾಸ್ಪಿಟ್ಲಲ್ಲಿ ಕೂಡ ಕೇಳ್ತಾರೆ, ನೀವು ಹಿಂಗೆ ಇರ್ಬೋದಲ್ವಾ, ಏನಕ್ಕೆ ಸರ್ಜರಿ ಮಾಡಿಸ್ಕೋತೀರಾ, ಏನಕ್ಕೆ ಮಾಡಿಸ್ಕೋತೀರಾ, ಹಂಗೆ ಮಾಡ್ಕೊಳ್ಳಿ ಅಂದಾಗ ಅವ್ರು ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದು ಸುಮ್ಮ ಸುಮ್ಮನೆ ಸರ್ಜರಿ ಎಲ್ಲ ಸಲ ಮಾಡಲ್ಲ ಅವರು, ಕೌನ್ಸಿಲಿಂಗ್ಸ್ ಎಲ್ಲ ಮಾಡ್ತಾರೆ.
ಹ್ಞೂ
ಅವ್ರು ಬಂದು ಕೇಳ್ತಾರೆ, ನೀವು ಯಾಕೆ ಮಾಡಬೇಕು, ಇದೇ ಥರ ಇರ್ರಿ, ನೀವು ಹಿಂಗೆ ಇರ್ತೀರಲ್ಲ, ಹುಡುಗಿ ಥರನೇ ಕಾಣ್ತೀರಿ, ಹಿಂಗೆ ಇರ್ರಿ. ಬಟ್ ಹುಡುಗಿ ಥರ ಇದ್ದಾಗ ಬೇರೆಯವರು ಇವಾಗ ಟಾಯ್ಲೆಟ್ಗೆ ಹೋದಾಗೆಲ್ಲ ಅವ್ರು ಹುಡುಗಿ ಅಲ್ವಾ ಹಿಂಗಿರ್ತಾರೆ ಅಂತೆಲ್ಲ ಅವಮಾನ ಮಾಡ್ತಾರೆ.
ಹ್ಞೂ
ಬಟ್ ಇವಾಗ ಹುಡುಗಿ ಆಗಬೇಕು ಅಂತಂದರೆ ತುಂಬ ಕಷ್ಟಪಟ್ಟೆ ಆಗಬೇಕಲ್ವಾ.
ಹ್ಞೂ ಹ್ಞೂ
ಸೊ ಅಷ್ಟು ಕಷ್ಟನ ನಾನು ಎದುರಿಸಿ ಬಂದು ಹುಡುಗಿ ಆಗಿದ್ರೆ ನನಗೆ ತುಂಬ ನೋವಾಗುತ್ತೆ.
ಹ್ಞೂ ಮೇಡಮ್, ಇನ್ನು ಸೆವೆಂತಲ್ಲೇ ನಿಮ್ಗೆ ಈ ಥರ ಫೀಲಿಂಗ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ
ಎಜುಕೇಷನ್ ಎಲ್ಲವರೆಗೂ ನೀವು ಹುಡುಗನಾಗೆ ಕಂಟಿನ್ಯೂ ಮಾಡ್ತೀರಿ?
ಅಂದರೆ ಎಸ್ ಎಸ್ ಎಲ್ ಸಿವರೆಗೂ ನಾನು ಕಂಟಿನ್ಯೂಸ್ ಮಾಡಿದೆ.
ಓ, ಟೆಂತ್ವರೆಗೂ?
ಬಟ್ ನಾವು ಇನ್ನೂ ಓದಬೇಕು ಅಂತ ಆಸೆ ಇತ್ತು.
ಓಕೆ.
ಬಟ್ ನನ್ನ ಹತ್ರ ಅಮೌಂಟ್ ಇರಲಿಲ್ಲ. ನಮ್ಮ ಅಮ್ಮನಿಗೆಲ್ಲ ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಿದ್ದೆ. ಬಟ್ ಇದರಲ್ಲಿ ಇಂಗ್ಲೀಷ್ ಮೀಡಿಯಮಲ್ಲಿ ಓದಬೇಕು ಅಂತ ಆಸೆ ಇತ್ತು.
ಹ್ಞೂ
ಬಟ್ ಆವಾಗ ನಿಜ ನನಗಂತೂ ನೈನ್ತ್ ಸ್ಟ್ಯಾಂಡರ್ಡ್ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದೆ. ಬಟ್ ಇಂಗ್ಲೀಷ್ ಮೀಡಿಯಮ್ಗೆ ಎಲ್ಲ ಸ್ಕೂಲ್ಗಳು ಹುಡುಗರು ಬಸ್ ಬಸ್ಸಲ್ಲಿ ಹೋಗ್ಬೇಕಾದಾಗ ನೋಡ್ತಿದ್ದೆ, ನೀನು ನಾನು ಈ ಸ್ಕೂಲ್ಗೆ ಓದಬೇಕಲ್ವಾ, ಈ ಸ್ಕೂಲ್ಗೆ ಎಷ್ಟಾಗ್ಬೋದು ದುಡ್ಡು ಅಂತ ಒಂದು ಒಂದು ದಿವಸ ನಾನು ಕೇಳಿದೆ. ನಮ್ಮ ಅಪ್ಪ ಅಮ್ಮ ಬಂದ್ಬಿಟ್ಟು ಒಂದು ಅಂಗಡಿ ಇಟ್ಟಿದ್ರು. ಆ ಅಂಗಡಿಯಲ್ಲಿ ನಾನು ಕೊಟ್ಟಿದ್ದ ದುಡ್ಡನ್ನ ಎತ್ತಿಕ್ಕಿ ಎತ್ತಿಕ್ಕಿ ನಾನು ಇದು ಮಾರುತಿ ಸ್ಕೂಲ್ ಅಂತ ಇಂಗ್ಲೀಷ್ ಮೀಡಿಯಮ್ಗೆ ಸೇರಿಕೊಂಡೆ.
ಹ್ಞೂ
ಆವಾಗ ಅಲ್ಲಿ ಡೊನೇಷನ್ ಬಂದ್ಬಿಟ್ಟು ಒಂದು ಲ್ಯಾಕ್ ರೂಪಾಯಿ ಇತ್ತು.
ಓ
ಬಟ್ ಅವಾಗ ಸೇರ್ಕೊಳೋ ಅಷ್ಟೊತ್ತಿಗೆ ನಾನು ಅವ್ರು ಕೊಟ್ಟಿದ್ದ ದುಡ್ಡನ್ನ ಎತ್ತಿಕ್ಕಿ ನಾನು ಅಲ್ಲಿ ಟೆಂತ್ ಮುಗಿಸ್ದೆ. ಬಟ್ ಎಕ್ಸಾಮ್ ಬರೀಬೇಕಿತ್ತು. ಆವಾಗ ನಾನು ಈ ಥರ ಚೇಂಜ್ ನಂಗೆ ತುಂಬ ತಡೆಯೋಕ್ಕಾಗಿಲ್ಲ. ಬಟ್ ಎಕ್ಸ್ಚೇಂಜ್ ಆಗೋಗ್ಬಿಟ್ಟೆ ನಾನೇ.
ಹ್ಞೂ ಯಾವ ಓ ಟೆಂತ್ ಎಕ್ಸಾಮ್ ಬರೀಲಿಲ್ಲ?
ಎಕ್ಸಾಮ್ ಕೂಡ ಬರ್ದಿಲ್ಲ ನಾನು, ಬರ್ದಿಲ್ಲ.
Oh my god. Okay
ನನ್ಗೆ ಆಸೆ ಇತ್ತು ಓದ್ ಇನ್ನೂ ಬರೀಬೇಕು ಓದಬೇಕು ಅಂತ.
okay
ನನಗೆ ಆಲ್ಮೋಸ್ಟ್ ಜಾಸ್ತಿ ಇದಾಗ್ಬಿಟ್ಟಿತ್ತು, ಹುಡುಗಿ ಆಗ್ಬೇಕು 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 ಅಂದಾಗ ಆ ಎಕ್ಸಾಮ್ ಬರೋ ಟೈಮಲ್ಲಿ ನಾನು ಚೇಂಜ್ ಪೂರ್ತಿ ಆಗೋಗ್ಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ನಾನು
ನೀವು ಫುಲ್ಲು ಡ್ರೆಸ್ಸು ಕೂಡ ಚೇಂಜ್ ಆಗಿತ್ತಾ?
ಚೇಂಜ್ ಆಗೋಯ್ತು, ಕಮ್ಯುನಿಟಿಗೆ ಹೋಗಿ ಜಾಯ್ನ್ ಆಗಿಬಿಟ್ಟೆ, ಹೊಲ್ಟೋಗ್ಬಿಟ್ಟೆ.
ಮನೆ ಬಿಟ್ಟು ಟೋಟಲಿ ಹೊರಗಡೆ ಬಂದ್ಬಿಟ್ರಿ. ಅಪ್ಪ ಹೊಡಿಲಿಲ್ಲ? ಅಮ್ಮ ಅಪ್ಪ ಹೊಡಿಲಿಲ್ಲ?
ಅವ್ರು ಬಂದಿಲ್ಲ.
ಅವ್ರ ಕೈಗೆ ಸಿಗಲಿಲ್ಲ ನೀವು ಅನ್ಸುತ್ತೆ.
ಆಮೇಲಿಂದ ಹಾಂ ಸಿಕ್ಕಿಲ್ಲ.
ಅವ್ರ ಕೈಗೆ ಸಿಗಲಿಲ್ಲ ಅನ್ಸುತ್ತೆ.
ಬಟ್ ಇಲ್ಲಿ ಫೋನೇ ಚೇಂಜ್ ಮಾಡಿಬಿಟ್ಟಿದ್ದೆ ನಾನು, ಸಿಮ್ಮೇ.
ಎಷ್ಟು ಎಷ್ಟು ದಿನ ಈ ಥರ ಮನೆಯಿಂದ ಹೊರಗಡೆ ಬಂದ್ರಿ?
ಅಂದರೆ ನಾನು ತುಂಬ ಎಂಟು ವರ್ಷ ಆಯಿತು ಬಂದು.
ಓ ಮೈ ಗಾಡ್. ಅಂದರೆ ಅಲ್ಲಿವರೆಗೂ ಪಾಪ ಅವ್ರ ಸ್ಥಿತಿ ಮತ್ತೆ?
ಆಮೇಲೆ ಅವ್ರು ಹೇಳ್ಕೊಂಡು ಹತ್ಕೋತಿದ್ರು, ಇಬ್ಬರು ಮಕ್ಳಿದ್ರಲ್ವ ಇವಾಗ ನಮ್ಮ ಅಮ್ಮನಿಗೆ.
ಅಲ್ಲ, ಅವ್ರಿಗೆ ಎಷ್ಟು ದಿನ ನೀವು ವೈಡಾಗಿ ಅಂದರೆ ಅವ್ರು ಕಾಣಿಸ್ಕೊಂಡೆ ಫೋನ್ಗೆ ಸಿಗದೆ ಎಷ್ಟು ದಿನ ಇದ್ರಿ?
ಅದೇ ಎಂಟು ವರ್ಷ ಆಗಿತ್ತು. ಆಮೇಲಿಂದ ನಾ ಅವ್ರು ಫೋನೆಲ್ಲ ಮಾಡಿದ್ದಾರೆ, ಬಟ್ ನಾನು ಸಿಮ್ ಎಲ್ಲ ಮುರಿದು ಬಿಸಾಕ್ಬಿಟ್ಟಿದ್ದೆ, ಚೇಂಜ್ ಮಾಡಿಸ್ಬಿಟ್ಟಿದ್ರು.
ಎಂಟು ವರ್ಷ. ಹ್ಞೂ
ಆಮೇಲಿಂದ ನಾನು ರಿಟರ್ನ್ ನಾನೇ ಕಾಲ್ ಮಾಡಿ ಅವರೇ ಹೇಳಿದ್ರು, ಹಿಂಗೆ ನಿಮ್ಮ ಮಗ ಹಿಂಗೆ ಹುಡುಗ ಈ ಥರ ಚೇಂಜ್ ಆಗಿಬಿಟ್ಟಿದ್ದಾನೆ, ಏನು ಮಾಡ್ತೀರಾ ಹಾಗೆ ಹಿಂಗೆ ಅಂತಂದಾಗ. ಬಟ್ ಆವಾಗ ನಮ್ಮಮ್ಮ ಇದು ಮಾಡ್ಕೊಂಡಿಲ್ಲ, ತುಂಬ ಹತ್ಕೊಬಿಟ್ರು, ನನ್ನ ಮಗನ ಕರ್ಕೊಂಡೋಗಿ ಈ ಥರ ಚೇಂಜ್ ಮಾಡಿಬಿಟ್ಟಿದ್ದೀರಲ್ಲ ನೀವು ಅಂತ ಕಂಪ್ಲೇಂಟ್ ಎಲ್ಲ ಕೊಟ್ಬಿಟ್ಟಿದ್ರು. ಬಟ್ ಆಮೇಲೆ ಅವ್ರಿಗೆ ಹೇಳಿದರು, ನಿಮ್ಮ ಮಗ ನಿಮ್ಮ ಮಗನ ನಾವು ಕರ್ಕೊಂಬಂದಿಲ್ಲ, ಅವನಾಗ ಅವನೇ ಬಂದು ಈ ಥರ ಚೇಂಜ್ ಆಗಿದ್ದಾನೆ, ಅರ್ಥ ಆಯ್ತಾ?
ಹ್ಞೂ
ಅವ್ರು ಯಾರು ಈ ಥರ ಬಂದು ಆಗೋಕ್ಕೆ ಚಾನ್ಸ್ ಇಲ್ಲ, ಅವ್ರು ಹುಟ್ತಾನೆ ಅವ್ರು ಆಲ್ಮೋಸ್ಟ್ ಇದಾಗಿರ್ಬೋದು, ಸರಿನಾ?
ಹ್ಞೂ
ಸ್ಟೇಷನಲ್ಲಿ ಕರ್ಕೊಂಡು ಹೋದಾಗ ಅವ್ರು ಒಂದೇ ಮಾತು ಕೇಳಿದ್ರು, ನೀವು ಇವ್ರ ಜೊತೆ ಹೋಗ್ತೀರಾ ಅಥವಾ ಇವ್ರ ಜೊತೆನೇ ಇರ್ತೀರಾ ಅಂತ.
ಹ್ಞೂ
ಬಟ್ ನಾನು ಅಲ್ಲಿ ಒಪ್ಕೊಂಡೆ, ನಾನು ನಮ್ಮ ಫ್ಯಾಮಿಲಿ ಜೊತೆ ಹೋಗಲ್ಲ, ಬಟ್ ನಾನು ಟ್ರಾನ್ಸ್ ಆಗಿಬಿಟ್ಟಿದ್ದೀನಿ, ನಾನು ಇವ್ರ ಜೊತೆನೇ ಇರ್ತೀನಿ.
ಹ್ಞೂ.